ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಒಂಬತ್ತನೇ ವಾರ ಏಳು ಜನ ನಾಮಿನೇಟ್ ಆಗಿದ್ದಾರೆ. ಮತ್ತು ಆ ನಾಮಿನೇಟ್ ಆಗಿರೋ ಏಳು ಜನ ಯಾವ ರೀತಿ ಎಲ್ಲ ವೋಟಿಂಗ್ ಅನಾಲಿಸಿಸ್ ಇದೆ, ಯಾರು ಡೇಂಜರ್ ಝೋನ್ ಇದೆ, ಯಾರ್ಯಾರು ಯಾವ ಪರಿಸ್ಥಿತಿ ಇದ್ದಾರೆ. ಮುಖ್ಯವಾಗಿ ನಿನ್ನೆ ಎಪಿಸೋಡ್ ತಗೊಂಡಾಗ ತುಂಬಾ ಜನ ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ರು. ಅತಿ ಆಯ್ತು, ಗೆಸ್ಟ್ ಹತ್ರ ಆ ರೀತಿ ಎಲ್ಲ ವರ್ತನೆ ಮಾಡ್ತಾರ, ಆ ರೀತಿ ಎಲ್ಲ ಇರ್ತಾರ, ಗೆಸ್ಟ್ಗಳು ಆ ರೀತಿ ಕೇಳ್ತಾರ, ಬಿಟ್ಟಿ ಊಟ ತಿನ್ನಕ್ ಬಂದಿದ್ರಂತೆಲ್ಲ ತುಂಬಾ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಾ ಇದೆ, ನೆಗೆಟಿವಿಟಿ ಕೂಡ ಬರ್ತಾ ಇದೆ. ಮತ್ತೆ ಈ ನೆಗೆಟಿವ್ ಇಂದ ಏನಾದರೂ ಗಿಲ್ಲಿಗೆ ವೋಟಿಂಗ್ ಅಂತ ತಗೊಂಡಾಗ, ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಏನಾದರೂ ಕಡಿಮೆ ಆಯ್ತಾ, ಎಲ್ಲಾದ್ರೂ ನೆಗೆಟಿವ್ ಸಿಗ್ತಾ, ಮತ್ತೆ ಫಸ್ಟ್ನೇ ಸ್ಥಾನದಲ್ಲಿ ಇರೋದು ಯಾರು ಗಿಲ್ಲಿನ್ ಬಿಟ್ರೆ, ಬಾಟಮ್ ಅಲ್ಲಿ ಇರೋದು ಯಾರು, ಟಾಪ್ ಅಲ್ಲಿ ಇರೋದು ಯಾರು, ಯಾವ ರೀತಿ ಎಲ್ಲ ಆಗ್ತಾ ಇದೆ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಅಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ಈ ಸೀಸನ್ ಅಲ್ಲಿ ಮೊದಲ ದಿನದ ವೋಟಿಂಗ್ ರಿಸಲ್ಟ್ ತುಂಬಾ ಮುಖ್ಯ ಆಗಿರುತ್ತೆ. ಕಾರಣ ಏನಂದ್ರೆ ಒಂದೇ ಸಲ ನೈಂಟಿ ನೈನ್ ವೋಟ್ಸ್ ಟಕ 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 ಅಂತ ನಾವು ಒತ್ಬೋದು. ವಾರ ಪೂರ್ತಿ ವೋಟ್ ಹಾಕೋ ಅವಶ್ಯಕತೆ ಇಲ್ಲ. ಒಂದೇ ಸಲ ಒಂದು ನಿಮಿಷದೊಳಗೆ ನಾವು ತೊಂಬತ್ತೊಂಬತ್ತು ವೋಟ್ ಹಾಕ್ಬೋದು ಒಂದೇ ದಿನಕ್ಕೆ. ಅದು ಲಾಸ್ಟ್ ಆಗಿರುತ್ತೆ, ಅದೇ ಫಸ್ಟ್ ಆಗಿರುತ್ತೆ. ಇನ್ನು ಉಳಿಸ್ಕೊಂಡ್ರೆ ನೀವು ಬೇಕಾದ್ರೆ ದಿನ ವೋಟ್ ಬಿಡಿ ಹಾಕ್ಬೋದು, ಆ ರೀತಿ ಇರುತ್ತೆ. ಇನ್ನು ಏಳು ಜನ ನಾಮಿನೇಟ್ ಆಗಿರೋ ಗೊತ್ತಿರುತ್ತೆ. ಮೂರು ಜನ ಫಿಮೇಲ್ ಕಂಟೆಸ್ಟೆಂಟ್ಗಳಿದ್ದಾರೆ, ನಾಲ್ಕು ಜನ ಪುರುಷರಿದ್ದಾರೆ. ನಾಲ್ಕು ಜನ ಪುರುಷರ ತಗೊಂಡಾಗ ಗಿಲ್ಲಿ ಇದ್ದಾರೆ, ನಮ್ಮ ರಘು ಇದ್ದಾರೆ, ಅದೇ ರೀತಿಯಾಗಿ ಮಾಳು ಇದ್ದಾರೆ, ಧ್ರುವಂತ್ ಇದ್ದಾರೆ. ಇಷ್ಟು ಜನ ಆದ್ರೆ ಇನ್ನು ಫಿಮೇಲ್ ಅನ್ನು ತಗೊಂಡಾಗ ಕಾವ್ಯ, ಅಶ್ವಿನಿ, ಜಾನ್ವಿ ಈ ಮೂರು ಜನ ಇದ್ದಾರೆ. ಈ ಮೂರು ಜನ ನಾಮಿನೇಟ್ ಆಗಿರೋರು ಮತ್ತೆ ನಾಮಿನೇಟ್ ಆಗಿದ್ದಾರೆ. ಬಟ್ ವೋಟಿಂಗ್ ಅನಾಲಿಸಿಸ್ ಯಾವ ರೀತಿ ಅಂತ ತಗೊಂಡಾಗ ಖಂಡಿತವಾಗ್ಲೂ ನಾನು ಬಾಟಮ್ ತ್ರೀ ಅಂತ ತಗೊಂಡಾಗ ಬಾಟಮ್ ತ್ರೀ ಅಲ್ಲಿ ಬಂದ್ಬಿಟ್ಟು ನಮ್ಮ ಮಾಳು ಇದ್ದಾರೆ, ಜಾನ್ವಿ ಇದ್ದಾರೆ, ಅದೇ ರೀತಿಯಾಗಿ ನಮ್ಮ ಧ್ರುವಂತ್ ಅವರು ಇದ್ದಾರೆ. ಇವರು ಬಾಟಮ್ ತ್ರೀ ಅಂತ ತಗೊಂತೀನಿ ನಾನು ಖಂಡಿತವಾಗ್ಲೂ. ಇನ್ನು ಫಸ್ಟ್ ಪ್ಲೇಸ್ ಅಂತ ತಗೊಂಡಾಗ ಎಷ್ಟೇ ನೆಗೆಟಿವ್ ಆಗಿದ್ರು, ಇನ್ನೂ ಮೂರ್ ನಾಲ್ಕು ವಾರ ನೆಗೆಟಿವಿಟಿ ಕೊಟ್ರು ಗಿಲ್ಲಿ ಫ್ಯಾನ್ಸ್ ಮಾತ್ರ ಗಿಲ್ಲಿನ ಬಿಟ್ಕೊಡೆ ಮಾತೇ ಇಲ್ಲ. ಕೇವಲ ಚೇಂಜ್ ಆದ್ರೂ ಆಗ್ಬೋದು, ಕಾಮನ್ ಆಡಿಯನ್ಸ್ ಚೇಂಜ್ ಆಗ್ಬೋದು, ಫ್ಯಾನ್ಸ್ ಯಾವತ್ತೂ ಚೇಂಜ್ ಆಗಲ್ಲ. ಒಂದ್ಸಲ ಫಿಕ್ಸ್ ಆದ್ರೆ ಅವ್ರನ್ನ ಫಿಕ್ಸ್ ಆಗ್ತಾರೆ. ಒಂದೇ ದಿನಕ್ಕೆ ನೆಗೆಟಿವಿಟಿ ಅಂತ ಹೇಳಕ್ಕೆ ಬರಲ್ಲ. ಯಾಕಂದ್ರೆ ಆ ಕಡೆ ವ್ಯಕ್ತಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನಾವು ಆ ರೀತಿ ರಿಯಾಕ್ಟ್ ಮಾಡ್ತಾ ಇರ್ತೀವಿ. ಅವರು ಗೆಸ್ಟ್ಗಳು ಗೆಸ್ಟ್ ರೀತಿ ವರ್ತನೆ ಮಾಡಿದ್ರ ಇಲ್ಲ ತಾನೆ, ಅದೇ ರಿಯಾಕ್ಟ್ ಆಗಿರುತ್ತೆ. ಅಷ್ಟು ಬಿಟ್ಟರೆ ಬರೀ ಏನಿರಲ್ಲ, ತಲೆನೇ ಕೆಡ್ಸ್ಕೋಬೇಡಿ. ಇನ್ನು ಮುಖ್ಯವಾಗಿ ವೋಟಿಂಗ್ ಅಂತ ತಗೊಂಡಾಗ ಗಿಲ್ಲಿಗೆ ಇನಾಮಿನಸ್ ಯಾರು ಟಚ್ ಮಾಡೋ ಪರಿಸ್ಥಿತಿನೇ ಇಲ್ಲ ಗುರು, ಆ ರೀತಿ ಎಲ್ಲ ವೋಟ್ ಬರ್ತಾ ಇದೆ. ವೆರಿ ವೆರಿ ಜೆನ್ಯೂನ್ ಆಗಿರೋ ವೋಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಗಿಲ್ಲಿ ಫ್ಯಾನ್ಸ್. ಇನ್ನು ಸೆಕೆಂಡ್ ಪ್ಲೇಸ್ ಬಂದ್ಬಿಟ್ಟು ಕಾವ್ಯನೇ. ನೀವು ತುಂಬಾ ಜನ ಅನ್ಕೊಂಡಿರ್ಬೋದು ಕಾವ್ಯ ಫ್ಯಾನ್ಸ್ ಇಲ್ಲ, ವೋಟ್ ಬರಲ್ಲ ಅಂತ. ಅವರಿಗೆ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತಾನೆ ಹೇಳ್ಬೋದು. ಆ ರೀತಿ ಎಲ್ಲ ವೋಟ್ ಬರ್ತಾ ಇದೆ. ಬಟ್ ಸೆಕೆಂಡ್ ಸ್ಥಾನ ಅಂತ ಬಂದಾಗ ತುಂಬಾ ಕ್ರಿಟಿಕಲ್ ಆಗಿದೆ. ಮೂರನೇ ಸ್ಥಾನ ಅಂತ ತಗೊಂಡಾಗ ನಮ್ಮ ರಘು ಅವ್ರು ಬರ್ತಾರೆ. ನಾಲ್ಕನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ ಅವರು ಇದ್ದಾರೆ. ಅಶ್ವಿನಿ ಗೌಡ ಅವರಿಗೆ ನಿನ್ನೆ ಎಪಿಸೋಡ್ ಸ್ವಲ್ಪ ಪಾಸಿಟಿವಿಟಿ ಅಂತ ಹೇಳ್ಬೋದು. ನಾಲ್ಕು ಸ್ಥಾನ ಆಯ್ತಲ್ಲ, ಇನ್ನು ಮೂರು ಸ್ಥಾನ ಕೊನೆಗೆ ಹೇಳ್ದಲ್ಲ, ಆ ಧ್ರುವಂತು, ಜಾಹ್ನವಿ, ಮಾಳು ಈ ಮೂರು ಜನ ಬಾಟಮ್ ತ್ರೀ ಅಲ್ಲಿ ಬರ್ತಾರೆ. ಟಾಪ್ ಫೋರ್ ಅಂತ ತಗೊಂಡ್ರೆ ಖಂಡಿತವಾಗ್ಲೂ ಫಸ್ಟ್ನೇ ಸ್ಥಾನದಲ್ಲಿ ಗಿಲ್ಲಿ ಬರ್ತಾರೆ. ಸೆಕೆಂಡ್ನೇ ಸ್ಥಾನಕ್ಕೆ ಮೂರು ಜನ ಪೈಪೋಟಿದೆ, ರಘು ಅವರು, ಅಶ್ವಿನಿ ಅವರು, ಕಾವ್ಯ ಅವರು. ಬಟ್ ಈಗ ಪ್ರೆಸೆಂಟ್ ಇರೋದು ಮಾತ್ರ ಕಾವ್ಯನೇ ಸೆಕೆಂಡ್ ಪ್ಲೇಸ್ ಅಲ್ಲಿ. ಥರ್ಡ್ ಪ್ಲೇಸ್ ಅಲ್ಲಿ ರಘು ಇದ್ದಾರೆ, ಫೋರ್ತ್ ಪ್ಲೇಸ್ ಅಲ್ಲಿ ನಮ್ಮ ಅಶ್ವಿನಿ ಗೌಡ ಇದ್ದಾರೆ, ಫಿಫ್ತ್ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಮಾಳು ಇದ್ದಾರೆ, ಸಿಕ್ಸ್ ಪ್ಲೇಸ್ ಅಲ್ಲಿ ಜಾಹ್ನವಿ, ಕೊನೆ ಪ್ಲೇಸ್ ಅಲ್ಲಿ ಧ್ರುವಂತನ ಹೇಳ್ಬೋದು. ಈ ರೀತಿ ಇದೆ. ಮತ್ತೆ ಈ ವಾರ ಯಾರನ್ನ ಮನೆ ಕಳಿಸ್ತಾರ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಕೊನೆ ಸ್ಥಾನದಲ್ಲಿ ಧ್ರುವಂತರು ಇದ್ದು ಕೂಡ ಮನೆ ಕಳ್ಸೋದು ಮಾತ್ರ ಮಾಳನ ಅಂತ ಅನಿಸ್ತಿದೆ. ಮಾಳ ಅಥವಾ ಜಾನ್ವಿ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಮನೆಗೆ ಹೋಗೋದು ಗ್ಯಾರಂಟಿ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಮತ್ತು this is my prediction ಅಂತ ಅನ್ಕೊಳ್ಳಿ. ಇದು ಒಂದು ಅನ್ಅಫಿಷಿಯಲ್ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ, ಅಫಿಷಿಯಲ್ ಅಂತೂ ಅಲ್ವೇ ಅಲ್ಲ. ಜ್ಞಾಪಕ ಇರಲಿ, ಗಮನ ಇರಲಿ. ಕೆಲವು ವೆಬ್ಸೈಟ್ಗಳಿಂದ ಚರ್ಚೆ ಮಾಡಿ ಸಿಕ್ಕ ವೆಬ್ಸೈಟ್ ಮಾಹಿತಿಗಳಿಂದ ಇದು ನಮಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲೇ ಸಲ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನೋಡಿ. ಫಸ್ಟ್ ಗಿಲ್ಲಿ ಇದ್ದಾರೆ, ಸೆಕೆಂಡ್ ಕಾವ್ಯ, ಥರ್ಡ್ ಬಂದ್ಬಿಟ್ಟು ನಮ್ಮ ಆ, ರಘು ಇದ್ದಾರೆ, ಫೋರ್ತ್ ಅಶ್ವಿನಿ ಗೌಡ, ಫಿಫ್ತ್ ಬಂದ್ಬಿಟ್ಟು ಆ, ಮಾಳು, ಸಿಕ್ಸ್ ಬಂದ್ಬಿಟ್ಟು ಜಾನ್ವಿ, ಸೆವೆಂತ್ ಬಂದ್ಬಿಟ್ಟು ಧ್ರುವಂತ್ ಇದ್ದಾರೆ. ಬಟ್ ಇವರಲ್ಲಿ ಯಾರನ್ನ ಕಳಿಸ್ತಾರೆ ಅಂದ್ರೆ ಸೆವೆಂತ್ ಧ್ರುವಂತ್ ಇರ್ಬೋದು, ಬಟ್ ಕಳ್ಸೋದು ಮಾತ್ರ ಮಾಳನ ಅಥವಾ ಜಾನ್ವಿನ ಅಂತ ನಾನು ಅನ್ಕೊಂಡಿದ್ದೀನಿ. ವೋಟಿಂಗ್ ಅನಾಲಿಸಿಸ್ ಈ ರೀತಿ ಇದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.